ಓ ತಿಪ್ಪ, ಎತ್ತಾಗೋದಲ್ಲ ಕಾಣಿಲ್ಲಪ್ಪ. ತತ್ತರಿಕೆ ಕಾಲ ಕೆಟ್ಟೋಯ್ತ್ರಿ, ಬುದ್ಧಿ ಕೆಟ್ಟೋಯ್ತ್ರಿ. ಆಳ ತಿಪ್ಪ ಎಲ್ಗೋದ್ನ ಕಾಣಲ್ಲಪ್ಪ. ಈ ಅಂಗನವಾಡಿ ಮೇಡಮ್ ನೋಡ್ತಾವಿಂದ ಕೂನಕ್ಕೆ ಕೂನು ಕಾಯ್ತಾ ಇಲ್ಲ, ನಿಲುಕೆ ನಿಲು ಕಾಯ್ತಾ ಇಲ್ಲ. ಏನಾದ್ರೂ ಮಾಡಿ ಅಡ್ಜಸ್ಟ್ ಮಾಡಿ ಮದುವೆ ಆಗ್ಬಿಡ್ಬೇಕಂತ ತೀರ್ಮಾನ ತಗೊಬಿಟ್ಟಿದ್ದೇನೆ ಕಣ್ರೆ. ಈ ಆಳ ತಿಪ್ಪೆ ಬೇರೆ ಎಲ್ಲೋದ್ನ ಕಾಣಲ್ಲಪ್ಪ. ಓ ತಿಪ್ಪ, ಓ ತಿಪ್ಪ,
ದಣಿಯೋರ ದಣಿಯೋರ ದಣಿಯೋರ
ಸತ್ತರಿಕೆ ಅಲ್ಲ ಲೇ ಮಗನ, ಒಳ್ಳೆ ದನ ನುಗ್ಗಂಗ್ ನುಗ್ತೀಯಲ್ಲ, ಅದೇನೋ ನಿನ್ಗೇನು ಬುದ್ಧಿಗಿದ್ದಿದ್ದಲ್ಲ.
ದಣಿಯೋರ, ನಿಮ್ಗೊಂದು ಸಂತೋಷದ ಸುದ್ದಿ ದಣಿಯೋರ. ನಾವ್ ಹೇಳೋದನ್ನ ನೀವು ಕೇಳಿದ್ರೆ ತುಂಬಾ ಖುಷಿ ಪಡ್ತೀರಾ.
ತಿಪ್ಪ
ಯಪ್ಪ
ಸತ್ತರಿಕೆ ಸಾಕು ಮುತ್ತ ನಿನ್ನ ಕಥಾ ಪುರಾಣವ. ಏ ತಿಪ್ಪ, ಅದೇ ಸರಿಯಾಗಿ ಹೇಳ.
ದಣಿಯೋರ, ಕೋಪ ಮಾಡ್ಕೋಬೇಡಿ. ಕನಕ ನಿಮ್ಮ ಹತ್ರ ಮಾಡಿಸ್ಕೋಬೇಕು ಅಂತ ಈ ಕಡೆನೆ ಬರ್ತಾ ಇದ್ದಾಳೆ. ಅದನ್ನ ಹೇಳೋಣ ಅಂತ ನಾನು ಓಡೋಡ್ ಬಂದೆ.
ತಿಪ್ಪ,
ಯಪ್ಪ
ಕನಕ ನನ್ನ ಹತ್ರ ಕೆಲಸ ಮಾಡ್ಸ್ಕೊಳಕ್ ಬರ್ತಾ ಇದ್ದಾಳ. ಬರ್ಲಿ ಬರ್ಲಿ ಬುಡ್ಡ, ಇವತ್ತು ಅವಳಿಗೆ ಚೆನ್ನಾಗಿ ಕೆಲಸ ಮಾಡ್ಬಿಟ್ಬಿಡೋಣ.
ಏನು ಇಷ್ಟಕ್ಕೆ ಮೀಸೆ ಬಂದ್ಬಿಟ್ಟದೆ ನಿಂಗೆ? ಶಪ್ಪ ಕಾಕೈನವ್ರೆ, ನಿಮ್ಮನ್ನ ಹುಡಿಕೊಂಡ್ ಬರೋಷಲ್ಲಿ ನನ್ ಬೇವ್ರೆಲ್ಲ ಸುರಿದೋಯ್ತು.
ಸತ್ತರಿಕೆ ಅಲ್ಲ ಕಣಮೆ, ಒಂದು ಮಾತ ನಮ್ಮ ತಿಪ್ಪೆ ಕೈ ಹೇಳ್ ಕಳ್ಸ್ಬಿಟ್ಟಿದ್ರೆ ಸಾಯಂಕಾಲ ನಾನೇ ಬಂದು ಅದೇನ್ ನಿನ್ಗೆ ಮಾಡ್ಕೊಬಿಡುನಲ್ಲ. ನೀನ್ ಹಿಂಗೆ ಸುರ್ಸ್ಕೊ ಬಂದಿದೀಯಲ್ಲ
ಏನ್ ಮಾಡೋದು, ಕೆಲ್ಸ ಅಷ್ಟೊಂದು ಅರ್ಜೆಂಟ್ ಇತ್ತು, ಸಂಜೆ ಒಳ್ಕು ತಡ್ಕೊಳಕ್ ಆಗೋದಿಲ್ಲ. ಅದಕ್ಕೆ ಬೇಗ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದೆ.
ಮಾಡಿಸ್ಕೋ ಮಾಡಿಸ್ಕೋ ಕನಕ, ಅರ್ಜೆಂಟ್ ಅಂತೀಯ, ಬೇಗ ಬೇಗ ಮಾಡಿಸ್ಕೋ.
ತಿಪ್ಪ,
ಯಪ್ಪ
ಸತ್ತರಿಕೆ ಸಾಕ್ ನಿಲ್ಸ ನಿನ್ನ ಮಗನ. ಏ ಕನಕ,
ಆ
ನನ್ ಏ ಕನಕ, ಇಷ್ಟು ವರ್ಷ ಜೀವನದಲ್ಲಿ ನನ್ನ ಹತ್ರ ಮಾಡಿಸ್ಕೊಳಕ್ಕೆ ನೀನು ಒಬ್ಳೆ ಕಣೆ ಬಂದಿರೋಳು.
ಆ
ಅದೇನ್ ಹೇಳು, ಬೇಗ ಬೇಗ ಮಾಡಿ ಮುಗಿಸ್ಬಿಡ್ತೇನೆ.
ಅಂದ್ರೆ ಇನ್ನು ನಿಮ್ದು ಕೆಲ್ಸಕ್ಕೆ ಬಂದೇ ಇಲ್ಲ ನೀ.
ಇನ್ನು ಬರ್ನೇ ಇಲ್ಲ.
ಪರವಾಗಿಲ್ಲ ಬಿಡಿ, ಫಸ್ಟ್ ನನ್ಗೆ ಅಂದಂಗ ಆಯ್ತು. ಏನಿಲ್ಲ, ಖಾಲಿ ಮನೆಗೆ ನೆಲ್ಲಿ ಎಳಿಸ್ಕೋಬೇಕಾಗಿತ್ತು, ಅಲ್ಲಿ ಹೋಗಿದ್ದೆ. ಅವರು ನಿಮ್ದು ಸೈನು ಮತ್ತೆ ಸೀಲು ಎರಡೂ ಬೇಕು ಅಂತ ಕೇಳಿದ್ರು, ಅದನ್ನೇ ಒತ್ತಿಸ್ಕೊಂಡು ಹೋಗೋಣ ಅಂತ ಬಂದೆ.
ಅಷ್ಟೇನಾ? ನಾನು ಇನ್ನೇನೋ ಅನ್ಕೊಬಿಟ್ಟಿದ್ದೆ.
ತಿಪ್ಪ
ಯಪ್ಪ.
ತರಿಕೆ ಸಾಕ್ ಮಾಡ ಮಗನ. ಕನಕ, ಈಗ ನನಗೆ ಸೈನಿಗೇನು ಬರೋದಿಲ್ಲ.
ಆ
ನಂದೇನಿದ್ರು ಹೆಬ್ಬೆಟ್ಟು ಕಣಮೆ, ಹೆಬ್ಬೆಟ್ಟು. ಒಂದು ಸಾರಿ ಇದನ್ನ ಒತ್ತಿಸ್ಕೊಬಿಟ್ರೆ ನಿನ್ ಕೆಲ್ಸ ಸಲೀಸಾದಂಗೆ. ಲೋ ತಿಪ್ಪ, ಹೋಗಿ ಸೈಲಿ ಪೀಡ್ ಎತ್ಕೊ, ಸೈನು ಸೀಲು ಪೇಡ್ ಎತ್ಕೊಂಡ್ ಬಲ್ಲ.
ಅಲ್ಲ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಬೇರೆ ಹೇಳ್ತಾ ಇದ್ದೀರಾ, ಒಂದ್ ಸೈನ್ ಮಾಡಕ್ ಬರೋದಿಲ್ವಾ ನಿಮ್ಗೆ? ನಿಮ್ಮ ನೋಡ್ಬಿಟ್ಟು ನಾನು ಏನೋ ಅಂತ ತಿಳ್ಕೊಂಬಿಟ್ಟಿದ್ದೆ.
ಥೋತರಿಕೆ ಅಲ್ಲಲ್ಲೇ ಕನಕ, ಈ ಕಾಕೈನ ಹೆಬ್ಬೆಟ್ಟು ಅಂದ್ರೆ ಏನ್ ಪವರ್ ಅಂತ ನಿನಗೇನಮೇ ಗೊತ್ತು?
ಹಾ ಹ್ಮ್
ಇದ ಒಂದು ಸಾರಿ ಒತ್ತಿಸ್ಕೊಬಿಟ್ರೆ
ಹಾ ಹಾ
ಅದೆಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಒತ್ತಿಸ್ಕೋ, ನನ್ಗೇನು ಬೇಜಾರಿಲ್ಲ.
ಹಾ ಹ್ಮ್ ಸರಿ ಆಯ್ತು, ಕೊಡಿ. ಕೊಟ್ಟಮ್ಮ ತೊಳಿ. ಸರ್ ಇಟ್ಕೊಳ್ಳಿ ಸ್ವಲ್ಪ. ಇಲ್ಲೊಂದು ಹೆಂಗೋ ಒತ್ಕೊಳ್ಳಿ ಬಿಡಿಯತ್ತೆ, ಮುಗಿದ್ರು ಸರಿ.
ಕೈ ಹಿಡ್ಕೊ, ಕೈ ಹಿಡ್ಕೊ, ಹೇಳ್ತೀನಿ ಕನಕ, ನಾನೇನು ಬೇಜಾರು ಮಾಡ್ಕಲ್ಲ.
ಹಾಂ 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 ಹಾಂ
ಎಲ್ಲೆಲ್ಲಿ ಖಾಲಿ ಇದ್ದದೋ ಅಲ್ಲೆಲ್ಲ ಒತ್ತಿಸ್ಕೋ. ನೀನ್ ಹಿಡ್ಕೊ ಒತ್ತಿಸ್ಕೊತಾ ಇದ್ರೆ
ಹಾಂ ಹೇಳಿ.
ಹೆಂಗೆಂಗೋ ಅಂತಾರ ಆಗ್ತದ.
ಆಗ್ಬೇಕಾದ್ದೆ ಆಯ್ತಲ್ಲ, ಎರಡೂವರೆ ಮೂರು ಗಂಟೆ ಆಯ್ತಾ ಬಂತಲ್ಲ, ಆಯ್ತದೀಗ.
ಆ
ಹಶಪ್ಪ. ಹೌದು, ಏನ್ರಿ ಒತ್ತುತ್ತಾ ಇದ್ರೆ ಒತ್ತುತ್ತಾನೆ ಇದ್ದೀರಾ? ಏನೇ ಆಗ್ಲಿ ನಿಮ್ದು ಸಿಕ್ಕಾಬಟ್ಟೆ ಪವರ್ ಆಗಿ ದಪ್ಪನಾಗೈತಪ್ಪ.
ಏನ್ ಮೇಡಮ್, ನಮ್ ದಣಿಯವ್ರದು ದಪ್ಪಾಗಿ ಪವರ್ ಆಗಿರೋದು.
ಲೋ, ಈ ವಯಸ್ಸಿಗೆ ನಿನ್ಗೆ ಅದೆಲ್ಲ ಬೇಕೆಂತ? ನಾನ್ ಹೇಳಿದ್ದು ಅವ್ರು ಹೆಬ್ಬೆಟ್ಟು ಕಣೋ, ಹೆಬ್ಬೆಟ್ಟು.
ಹೆಬ್ಬೆಟ್ಟ? ನಾ ಇನ್ನೇನೋ ಅನ್ಕೊಬಿಟ್ನಲ್ಲಪ್ಪ.
ಆ ಏನ್ ಅನ್ಕಂಡೆ ಹೇಳು ಹೇಳು, ಏನ್ ಅನ್ಕಂಡೆ?
ನಾಳೆ ಹೇಳ್ತೀನಿ.
ನಾಳೆಗೆ ನಮ್ಮ ಮೈಸೂರಿಗೆ ಹೊಂಟೈತೀನಿ ಬಾ, ಈಗಲೇ ಹೇಳು ಬಾಯ್.
ಸೋತ್ತರಿಕೆ. ಏನಮ್ಮ ಹಿಂಗ್ ಮಾತಾಡ್ತೀಯ? ಯಾವತ್ತಾದ್ರೂ ನಮ್ಮೂರ್ ಅಂಗನವಾಡಿ ಮೇಡಮ್ ಟೀಚರ್ ತಾನೆ, ನಿನಗ್ ಮಾಡ್ದೆ, ನಾನು ಇನ್ಯಾರಿಗ್ ಮಾಡ್ಲಿ?
ಏನಕ್ಕ ಕೈಲಾರೆ ಅದ್ ಸೇರ್ಸಿ ಹೇಳಿ.
ಎದ್ಬೇಟಾಗ.
ಅಲ್ಲ, ಈಗ ಅಧ್ಯಕ್ಷರು ಅಂತೀರಾ, ನೀವೊಂದ್ ಸೈನ್ ಮಾಡ್ಲಿಲ್ಲ ಅಂತಂದ್ರೆ ಸುಮ್ನೆ ನಾಚಿಗೇಡಲ್ವಾ? ಒಂದ್ ಕೆಲ್ಸ ಮಾಡೋಣ, ನಿಮ್ಗೆ ಸೈನ್ ಮಾಡೋದನ್ನ ನಾನೇ ಕಳ್ಸ್ಕೊಡ್ತೀನಿ, ಏನಂತೀರಾ? ಅತ್ತಾಗ ನೋಡ್ತೀರಲ್ಲ, ಇತ್ತ ನೋಡಿ. ಇವ್ರು ಈಗ ಈ ಇದ್ರಲ್ಲಿ
ಅಯ್ಯೋ ಕನಕ, ಅಯ್ಯೋ ಕನಕ, ನನಗೆ ಬರೀದ್ ಕಲಿಸ್ತೀನಿ ಅಂದ್ಮೇಲೆ ನಾನೇನಾರ ಬೇಡ ಅಂತೀನ?
ಹಾ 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 ಹಾ
ಸ್ಲೇಟು ಬಳಪ ಎಲ್ಲ ನನ್ನ ಹತ್ರ ಇಲ್ಲ.
ಇನ್ನೇ ಇನ್ನೇನಿದೆ ಅದು? ಇನ್ನೇನೈತೆ ಅದು?
ನನ್ನ ಬರೀ ವಯಸ್ಸು ಮುಗ್ದೋಗದ, ಒಂದ್ ಡ್ಯಾನ್ಸ್ ಮಾಡ್ಬಿಡು.